ಇನ್ನು ಪ್ಲಾಸ್ಟಿಕ್ ಬ್ಯಾನ್ ಆಗಿದ್ರು ಕೂಡ ಹೋಟೆಲ್ಗಳಲ್ಲಿ ಬಳಕೆ ಮಾಡಲಾಗ್ತಿರುವಂಥದ್ದು. ಮೆಜೆಸ್ಟಿಕ್ನಲ್ಲಿ ತಟ್ಟೆಗಳ ಮೇಲೆ ಪ್ಲಾಸ್ಟಿಕ್ ಅನ್ನ ಹಾಕ್ತಾರೆ. ಪ್ಲಾಸ್ಟಿಕ್ ಬ್ಯಾನ್ ಆದ್ರೆ, ಬ್ಯಾನ್ ಬಗ್ಗೆ ಕೇಳಿದ್ರೆ ವ್ಯಾಪಾರಿಗಳು ಕಿರಿಕ್ ಮಾಡ್ತಿದ್ದಾರೆ. ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ವ್ಯಾಪಾರಿಗಳು ಹೇಳ್ತಿದ್ದಾರೆ. ಮೆಜೆಸ್ಟಿಕ್ನ ಸುತ್ತಮುತ್ತ ಹೋಟೆಲ್ಗಳಲ್ಲಿ ಇನ್ನೂ ಕೂಡ ಪ್ಲಾಸ್ಟಿಕ್ ಬಳಕೆ ಮಾಡಲಾಗ್ತಾ ಇದೆ. ಹೋಟೆಲ್ನಲ್ಲಿ ಈಗಲೂ ಕೂಡ ಪ್ಲಾಸ್ಟಿಕ್ ಬಳಸಿ ಆಹಾರ ಕೊಡ್ತಾ ಇದ್ದಾರೆ. ಸೊ ಟಿವಿ ನೈನ್ ಅಭಿಯಾನದಿಂದ ಒಂದಷ್ಟು ವ್ಯಾಪಾರಿಗಳು ಎಚ್ಚೆತ್ಕೊಂಡ್ರು. ಬಾಳೆ ಎಲೆ, ಪೇಪರ್ ಪ್ಲೇಟ್, ಸ್ಟೀಲ್ ಪ್ಲೇಟ್ಗಳನ್ನು ಬಳಸ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಶುಭ ಇಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ರಿಯಾಲಿಟಿ ಚೆಕ್ ಬನ್ನಿ ನೋಡೋಣ.
ರಾಜ್ಯ ಸರ್ಕಾರ ಅದೇ ರೀತಿ ಆರೋಗ್ಯ ಇಲಾಖೆ ಪ್ಲಾಸ್ಟಿಕ್ ಬಳಸಬಾರ್ದು, ಬಹಳ ಮುಖ್ಯವಾಗಿ ಆಹಾರದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸಬೇಕು ಅಂತ ಹೇಳಿದೆ. ಆದರೆ ಸಾಕಷ್ಟು ಕಡೆಗಳಲ್ಲಿ ಟಿವಿ ನೈನ್ ರಿಯಾಲಿಟಿ ಚೆಕ್ ನಡೆಸಿದಂತಹ ಸಂದರ್ಭದಲ್ಲಿ ಈ ಸ್ಟ್ರೀಟ್ ವೆಂಡರ್ಸ್ ಅಂದ್ರೆ ರಸ್ತೆ ಬದಿ, ಬೀದಿ ಬದಿಯಲ್ಲಿ ಆಹಾರ ಏನು ವ್ಯಾಪಾರ ಮಾಡ್ತಾರೆ, ಕ್ಯಾಂಟೀನ್ ಅನ್ನು ಏನು ಇಟ್ಕೊಂಡಿದ್ದಾರೆ, ಅವರು ಇನ್ನೂ ಕೂಡ ಕೆಲವೊಂದು ಕಡೆ ಪ್ಲಾಸ್ಟಿಕ್ಗಳನ್ನ ಬಳಸ್ತಾ ಇದ್ದಾರೆ. ತಾವಿಲ್ಲಿ ಗಮನಿಸಬಹುದು, ಇಲ್ಲಿ ಪ್ಲಾಸ್ಟಿಕ್ ತಟ್ಟೆಗಳನ್ನ ಬಳಸ್ತಾ ಇರುವಂಥದ್ದು. ಇದು ಬಹಳ ಮುಖ್ಯವಾಗಿ ಕ್ಯಾನ್ಸರ್ ಕಾರಕ ಆಗುತ್ತೆ, ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಇರುತ್ತೆ ಈ ತಟ್ಟೆಯಲ್ಲಿ ಊಟ ಮಾಡಿದ್ರೆ. ಅದರಲ್ಲೂ ಕೂಡ ಬಿಸಿ ಬಿಸಿ ಆ ಈ ಪ್ಲಾಸ್ಟಿಕ್ ಮೇಲೆ ಅನ್ನ ಅಥವಾ ಇಡ್ಲಿ ಅಥವಾ ಇನ್ನೇನಾದ್ರೂ ಬಿದ್ದರೆ ಇದು ನೇರವಾಗಿ ನಮ್ಮ ದೇಹಕ್ಕೆ ಹೋಗುತ್ತೆ. ಈ ಕೆಮಿಕಲ್ ನಮ್ಮ ದೇಹಕ್ಕೆ ಹೋಗೋದ್ರಿಂದ ಕ್ಯಾನ್ಸರ್ ಕಾರಕ ಅಂಶಗಳು ನಮ್ಮ ದೇಹಕ್ಕೆ ನೇರವಾಗಿ ಹೋಗುತ್ತೆ. ಅದೇ ರೀತಿ ಇನ್ನುಳಿದ ಬೇರೆ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇದೆ ಅನ್ನೋದಾಗಿ ಈಗಾಗಲೇ ವರದಿ ಬಂದಿದೆ. ಇವಿಷ್ಟು ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ನಡೆಸ್ತಾ ಇರುವಂಥದ್ದು. ಅದೇ ರೀತಿ ಪ್ಲಾಸ್ಟಿಕ್ ಅನ್ನ ಇನ್ನೂ ಕೂಡ ನಿಲ್ಲಿಸಿಲ್ಲ ಕೆಲವೊಂದು ಕಡೆಯಲ್ಲಿ. ಇನ್ನು ಕೆಲವೊಂದು ಕಡೆಯಲ್ಲಿ ಟಿವಿನೇ ನಿರಂತರವಾಗಿ ವರದಿ ನಡೆಸ್ತಿರುವಂತಹ ಕಾರಣದಿಂದಾಗಿ ಸಾಕಷ್ಟು ಜನ ಎಚ್ಚೆತ್ಕೊಂಡಿದ್ದಾರೆ, ಬೀದಿ ಬದಿ ವ್ಯಾಪಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಅದೇ ರೀತಿ ಅವರು ಬಾಳೆ ಎಲೆ ಹಾಗೇನೆ ಪೇಪರ್ ಪ್ಲೇಟ್ಗಳನ್ನ ಬಳಸ್ತಾ ಇದ್ದಾರೆ. ಸುಧಾರಿತವಾಗಿ ಅವರು ಆ ಪೇಪರ್ ಪ್ಲೇಟ್ಗಳನ್ನ ಬಳಸಿ ಗ್ರಾಹಕರಿಗೆ ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಶುಭಶ್ರೀ ಜೈನ್, ಟಿವಿ ನೈನ್, ಬೆಂಗಳೂರು.
ಇದು ಇಡ್ಲಿ ವಿಚಾರ ಆದರೆ ಇನ್ನು ಕಲ್ಲಂಗಡಿಗೆ ಕೃತಕ ಬಣ್ಣ, ಕಲಬುರಗಿ ಜನರ ಆತಂಕ ಇದು. ಬೇಸಿಗೆ ಬಂದರೆ ಸಾಕು ಕಲ್ಲಂಗಡಿ ಹಣ್ಣಿಗೆ ಎಲ್ಲಿಲ್ಲದ ಡಿಮ್ಯಾಂಡ್ ಇರುತ್ತೆ. ಆದರೆ ನಮ್ಮದು ಬಿಸಿಲುನಾಡು, ಕಲ್ಲಂಗಡಿ ಮಾರಾಟ ಹೆಚ್ಚಿರುತ್ತೆ. ಬಿಸಿಲಿನಲ್ಲಿ ಬರೀ ಕಲ್ಲಂಗಡಿ ಹೆಚ್ಚಾಗಿ ತಿಂತೀವಿ ನಾವು. ಆದರೆ ಕಲರ್ ಬೆರೆಸೋದು ಆಘಾತಕಾರಿ ಸಂಗತಿ ಅಂತ ಅಲ್ಲಿ ಗ್ರಾಹಕರು ಹೇಳ್ತಿದ್ದಾರೆ. ಹೆಚ್ಚಿನ ವ್ಯಾಪಾರಕ್ಕಾಗಿ ಕಲರ್ ಬಳಕೆ ಆರೋಪ, ಆ ರೀತಿ ಆಗಬಾರ್ದು, ಇದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಆಹಾರ ಇಲಾಖೆ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಕಲಬುರಗಿ ಜನ ಟಿವಿ ನೈನ್ ಜೊತೆ ತಮ್ಮ ಆತಂಕವನ್ನು ಹೊರಹಾಕಿದ್ದಾರೆ. ಟಿವಿ ನೈನ್ ಜೊತೆ ಮಾತನಾಡ್ತಾ. ಸೊ ಕಲಬುರಗಿ ಸದ್ಯಕ್ಕೆ ಹೆಚ್ಚಿನ ಕಲ್ಲಂಗಡಿ ಮಾರಾಟ ಆಗುವಂಥ ಜಿಲ್ಲೆಗಳಲ್ಲೊಂದು. ಸೊ ಬನ್ನಿ, ಹಾಗಾದ್ರೆ ಏನು ಹೇಳಿದ್ರು ಅಲ್ಲಿನ ಜನ ಟಿವಿ ನೈನ್ ಜೊತೆ ನೋಡೋಣ.
ಏನು ಈಗಾಗಲೇ ಕಲಬುರಗಿಯ ಬಿಸಿಲನ್ನ ಬಿಸಿಲನಾಡು ಅಂತ ಕರೀತಾರೆ. ಇಲ್ಲಿ ಬಹಳಷ್ಟು ಬಿಸಿಲಿರ್ತದೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಕಲ್ಲಂಗಡಿ ಆಗಿರ್ಬೋದು ಅಥವಾ ತಂಪಾದ ಪಾನೀಯಗಳು ಜಾಸ್ತಿ ಮಾರಾಟ ಆಗ್ತಂತ. ಅದರಲ್ಲಿ ವಿಶೇಷವಾಗಿ ಕಲ್ಲಂಗಡಿ. ಈಗಾಗಲೇ ಕಲ್ಲಂಗಡಿಯಲ್ಲಿ ಕೃತಕ ಬಣ್ಣವನ್ನು ಬೆರೆಸಿ ಇವತ್ತು ಮಾರ್ತಕ್ಕಂಥದ್ದು ವರದಿಯಾಗಿದೆ ಅಂತ. ಆದರೆ ಏನಪ್ಪ ಅಂದರೆ ಆ ರೀತಿ ಒಂದು ಕಲರನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಾರೋದ್ರಿಂದ, ಅದರಲ್ಲಿ ಮಿಶ್ರಣ ಮಾಡಿ ಮಾರೋದ್ರಿಂದ ಮನುಷ್ಯನ ಆರೋಗ್ಯ ಮೇಲೆ ಬಹಳಷ್ಟು ಒಂದು ಆರೋಗ್ಯದ ಪರಿಣಾಮವನ್ನು, ದುಷ್ಪರಿಣಾಮವನ್ನು ಬೀರ್ತಾರೆ. ಅದರಲ್ಲಿ ವಿಷಯ ಏನಪ್ಪ ಅಂದರೆ ಕ್ಯಾನ್ಸರ್ ಅಂತ ಬಹು ದೊಡ್ಡ ರೋಗಗಳನ್ನು ಈ ಕಲರ್ನಿಂದ ಮಿಕ್ಸ್ ಏನಂತಾರೆ, ಕಲರ್ ಮಿಕ್ಸ್ ಅಂತಕ್ಕಂಥ ಈ ವಸ್ತುಗಳನ್ನು ತಿನ್ನೋದ್ರಿಂದ ಇವತ್ತಾಗ್ತಾಯಿದೆ. ನಾವೇನು ಹೇಳ್ತೀವಪ್ಪ ಅಂದರೆ, ಈಗ ನೋಡಿರಿ ಕಲ್ಲಂಗಡಿ ನಾವೀಗ ನಮ್ಮ ಕಲಬುರಗಿ ಜಿಲ್ಲೆ ಅಂದರೆ ಭಾಳಷ್ಟು ಮಕ್ಕಳು ಬಿಸಿಲ ಬಿಸಿಲಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಈಗ ಈಗ ಆಗಾಗ ಈಗಾಗಲೇ ಚಾಲು ಆಗ್ಯದ ಏನಂತಾರೆ ಬಿಸಿಲ, ನಾವು ತಿನ್ನೋದು ಕಲ್ಲಂಗಡಿ ಜಾಸ್ತಿ. ಹಾಗಾಗಿ ಕಲ್ಲಂಗಡಿ ತಿನ್ನೋಕೆ ಹೋದರೆ ಅದರಲ್ಲಿ ಕೃತಕವಾಗಿ ಕಲರನ್ನು ಬಣ್ಣವನ್ನು ಬೆರೆಸಿ ಮಾರೋದ್ರಿಂದ ಇವತ್ತು ತಿಂತಕ್ಕಂಥ ಪ್ರತಿಯೊಬ್ಬರ ಆರೋಗ್ಯ ಮೇಲೆ ಹಾನಿ ಆಗ್ತಾಯಿದೆ. ಏನು ಈಗಾಗಲೇ ಕಲಬುರಗಿಯ ಬಿಸಿಲನ್ನ ಬಿಸಿಲನಾಡಂತ ಕರೀತಾರೆ. ಇಲ್ಲಿ ಬಹಳಷ್ಟು ಬಿಸಿಲಿರ್ತದೆ. ಅದರಲ್ಲಿ ವಿಶೇಷವಾಗಿ ಇವತ್ತು
ಸರ್, ಇದು ಕಲ್ಲಂಗಡಿ ಬಹ ಭಾಳಷ್ಟು ಸೇಲ್ ಆಗೋ ಸಲುವಾಗಿ ಏನು ಮಾಡ್ತಿದ್ದಾರೆ ರೀ, ಕೃತಕವಾಗಿ ಕಲ್ಲಂಗಡಿ ಒಳಗೆ ಕೆಂಪು ಕಲರ್ ಬರಬೇಕು, ಆದರೆ ಮಾರಾಟಕ್ಕೆ ಇದು ಬೆಲೆ ಬಾಳೋದು. ಅದು ಸಲುವಾಗಿ ಎಲ್ಲರೂ ಏನು ಮಾಡ್ತಾರೆ, ದಲ್ಲಾಳಿಗಳು ರೇಟ್ ಜಾಸ್ತಿ ಬರ್ಬೇಕಂತೇಳಿ ಕಲ್ಲಂಗಡಿ ಒಳಗೆ ಕೆಮಿಕಲ್ ಮಿಕ್ಸ್ ಮಾಡಿ ಮಾರಾಟ ಮಾಡ್ತಿದ್ದಾರೆ. ಅಂತನ್ನು ಖಂಡಿಸಬೇಕು ಅಂತೇಳಿ ನಮ್ಮ ಅಭಿಪ್ರಾಯ. ಹೆಲ್ತಿಗೆ ಭಾಳ ವಿಷಯ ಸರ್. ಇದರಿಂದ ಕ್ಯಾನ್ಸರ್ ಆಗ್ಬೋದು, ಭಾಳಷ್ಟು ರೋಗಗಳು ಉಂಟಾಗ್ಬೋದು, ಭಾಳಷ್ಟು ತೊಂದರೆಗಳಾಗ್ಬೋದು. ಹೀಗಾಗಿ ಎಲ್ಲರೂ ಅದನ್ನು ತಡೆಗಟ್ಟಬೇಕಂದು. ಸರ್, ಇಲ್ಲಿ ಗುಲ್ಬರ್ಗಾದಲ್ಲಿ ವಿಶೇಷವಾಗಿ ಬಿಸಿಲು ಜಾಸ್ತಿ ಇದೆ ಸರ್. ಪ್ರತಿಯೊಬ್ಬರು ತಂಪಾಗಿ ಇರಬೇಕಾದ್ರೆ ಕಲ್ಲಂಗಡಿ, ಈಗ ಸ್ಪೆಷಲಿ ಕಲ್ಲಂಗಡಿ, ಅದು ಮನೆಗೆ ಹೋದರೆ ಎಲ್ಲರೂ ಕಲ್ಲಂಗಡಿ ತಿಂದು ತಣ್ಣಗೆ ಏನಾದ್ರು ತಿನ್ಬೇಕಂದ್ರೆ ಕಲ್ಲಂಗಡಿ ವಿಶೇಷವಾಗಿ ತ ಕಲ್ಲಂಗಡಿ ಇದೆ. ಕಲ್ಲಂಗಡಿ ಎಲ್ಲರೂ ಅದಕ್ಕೆ ಅಡಪ್ ಆಗಿದ್ದಾರೆ ಈಗ ಸ್ಪೆಷಲಿ ಬೇಸಿಗೆಯಲ್ಲಿ. ಅದಕ್ಕೆ ಈಗ ಕಲ್ಲಂಗಡಿ ತಿನ್ಬೇಕಾದ್ರೆ ಅದು ಕೆಂಪಾಗಿ ಕಾಣಬೇಕಾದ್ರೆ ದಲ್ಲಾಳಿಗಳು ಏನು ಮಾಡ್ತಿದ್ದಾರೆ, ಅದರೊಳಗೆ ಕೆಮಿಕಲ್ ಮಿಕ್ಸ್ ಮಾಡಿ ಮಾರಾಟ ಮಾಡ್ತಿದ್ದಾರೆ. ಅಲ್ಲಿ ಅಲ್ಲಿ ಮಾರಾಟ ಮಾಡಬೇಕಾದ್ರೆ ಈಗ ಜನ ಅದು ತಿಂದು ಜನರಿಗೆ ಭಾಳಷ್ಟು ರೋಗ ರುಜಿನಗಳು ಉಂಟಾಗ್ಬೋದು ಅಂತ ಹೇಳ್ಬೋದು ಅಭಿಪ್ರಾಯ ನಮ್ಮದು.